Hello, hi ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Ruchitha Sudhi and welcome back to my channel. And sorry ನಿಮ್ಮೆಲ್ಲರಿಗೂ ಮೊದಲನೇದಾಗಿ, because ನಾನು 2 ವೀಕ್ಸಿಂದ ಏನೂ ವ್ಲಾಗ್ಸ್ ಹಾಕಿರಲಿಲ್ಲ. ಬ್ಯುಸಿ ಅಂತ ಏನೂ ಅಲ್ಲ, ಸ್ವಲ್ಪ ಟೆನ್ಷನ್ಸ್, ಏನು ಮಾಡಬೇಕು ಏನು ಅಂತ ಗೊತ್ತಾಗ್ತಿರ್ಲಿಲ್ಲ. ಸೊ ಆ್ಯಂಡ್ ಫೈನಲಿ ಇವತ್ತು ನಿಮ್ಮೆಲ್ಲರಿಗೂ ವ್ಲಾಗ್ ಹಾಕ್ತಾ ಇದ್ದೀನಿ and I am so happy that ನಿಮ್ಮೆಲ್ಲರ ಜೊತೆ ಈ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ ಅಂತ. ಆ್ಯಂಡ್ ಇವತ್ತು ನಮ್ಮ ಪ್ರಯಾಣ ಎಲ್ಲಿಗೆ, ಏನು ಎತ್ತ ಅಂತ ನಿಮ್ಮೆಲ್ಲರಿಗೂ ಗೊತ್ತಾಗುತ್ತೆ. So bag packing actually video ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಅನ್ಫಾರ್ಚುನೇಟಾಗಿ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಆದ್ದರಿಂದ let's go. ಇನ್ನು ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಬೇಗ. ಹಾಗೆ ನೋಡ್ತಿದ್ರೆ ಓಕೆ. ನಮ್ಮ ಲಗೇಜ್ ಇಷ್ಟು ರೆಡಿಯಾಗಿದೆ. Luggage 1, luggage 2, luggage 3, luggage 4 and ಇದೊಂದು ನಮ್ಮ ಲಗೇಜ್ 5. ಇಷ್ಟು ಲಗೇಜಸ್ ಇದೆ. ಸೊ let's go, ನಮ್ಮ ಪ್ರಯಾಣ ಶುರು ಮಾಡೋಣ ಬನ್ನಿ ತಿರುಪತಿಗೆ ಗೈಸ್. ಬನ್ನಿ, ಫಸ್ಟು ನಮ್ಮ ದೊಡ್ಡ ಲಗೇಜ್ನ ಕೊಟ್ಬಿಡೋಣ, ಆಮೇಲೆ ಬೇರೆ ಎಲ್ಲ ಕೊಡೋಣ. ಎಲ್ಲ ಇಟ್ಬಿಡ್ತೀನಿ ರೀ. ಎಲ್ಲ ಸ್ಟೋರ್ ಮಾಡೋಣ. ಹಾಂ, ಎತ್ತೆತ್ತು.
ಇದು ಬೇಕಲ್ವಾ?
ಯಾವುದು ಬೇಕು ಅದು ಆಚೆ ಇಡು.
ಬಿಸಿಲಿರುತ್ತೆ ತಾನೆ? ಹಿಂಗು ಬೇಕಾ ಡ್ರೈವಿಂಗ್ ಮಾಡ್ಬೇಕಾರೆ?
ಹ್ಞೂ ಹ್ಞೂ
ಫೋರ್ ಇಟ್ಟಿಲ್ಲ.
ಪಾಪ ನಮ್ಮ ಕಾರಲ್ಲಿ ಇರೋ ಬರೋ ಥಿಂಗ್ಸ್ ಎಲ್ಲ ಇಟ್ಬಿಟ್ಟಿರ್ತಾರೆ ಇಲ್ಲೇ.
ಸೀಟ್ ಮುಂದೆ ಹಾಕ್ಬೇಕಿತ್ತೇನೋ.
ಹೆಂಗೆ ಕಾಣಿಸ್ತಿದ್ದೀನಿ ಅಂತಲೂ ಗೊತ್ತಿಲ್ಲ ಲಿಟ್ರಲಿ. ಹೇರ್ ವಾಶ್ ಮಾಡಿದ್ದು ಮಾರ್ನಿಂಗ್. ಇವಾಗ ಎಷ್ಟು ಟೈಮ್ ಆಯಿತು? 9:12 ಇವಾಗ. ಆ್ಯಕ್ಚುಲಿ ನಾವು 7:30ಗೆ ಹೊರಡ್ಬೇಕು ಅಂದ್ಕೊಂಡಿದ್ದಿದ್ದು ಗೈಸ್, ಇಷ್ಟೊತ್ತಿಗೆ ಹೊರಡ್ತಿದ್ದೀವಿ ನೋಡಿ. ನನ್ನ ಕಾರ್ನ ನಾನು ನಿನ್ನೆನೇ ತೊಳ್ದು ಫುಲ್ ನೀಟಾಗಿ ಇಟ್ಟಿದ್ದೆ. ಸೊ ಆದ್ದರಿಂದ ಮಾರ್ನಿಂಗ್ ಏನೂ ಕೆಲಸ ಇಲ್ಲ ಕಾರ್ ತೊಳೆಯೋದು. ಪೂಜೆ ಮಾಡಿದೆ, ಜಸ್ಟ್ ಹೂವು ಇಟ್ಟು ಎಲ್ಲ. ಹೋದ ಸತಿ ಎಷ್ಟು ನೀಟಾಗಿ ಊದ್ಕಡ್ಡಿ ಎಲ್ಲ ಪೂಜೆ ಮಾಡಿದ್ದೆ, ಈ ಸತಿ ಟೈಮೇ ಆಗಲಿಲ್ಲ. ಏನು ಮಾಡೋದು ಗೊತ್ತಾಗ್ತಿಲ್ಲ. ನಮ್ಮಮ್ಮ ಒಂದು ಗಾಡಿ ಲಗೇಜ್ ಇಟ್ಕೊಂಡಿದ್ದಾರೆ ಬ್ಯಾಗ್ ಒಳಗಡೆ. ಯಪ್ಪ ಯಪ್ಪ, ಬಾಟ್ಲು ಗೀಟ್ಲು ಎಲ್ಲ ಇಟ್ಕೊಬಿಟ್ಟಾರೇನೋ. ಬ್ರ್ಯಾಂಡೆಡ್ ಬ್ಯಾಗ್ಸು ಗೈಸ್. ನೋಡಿ ನಮ್ಮಮ್ಮ ಹೆಂಗೆ. ಬನ್ನಿ ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ. Let's go. ಎಷ್ಟೋ ಜನ ಕೇಳ್ತಿದ್ರಿ ಟ್ರಾವೆಲಿಂಗ್ ವ್ಲಾಗ್ಸ್ ಹಾಕಿ, ತುಂಬ ದಿನ ಆಯಿತು ಒಂದು. ಇನ್ಫ್ಯಾಕ್ಟ್ ನಾನು ಸಂಡೇ ಬೇರೆ ಲೈವ್ ಬರ್ತೀನಿ ಅಂದಿದ್ದೀನಿ ನಿಮ್ಮೆಲ್ಲರ ಜೊತೆ. ಹೇಗೆ ಬರ್ತೀನಿ, ಹೆಂಗೆ ಬರ್ತೀನಿ ಏನೂ ಗೊತ್ತಿಲ್ಲ. ಅಲ್ಲಿ ಎಲ್ಲಿ ಸಿಗ್ನಲ್ ಸಿಗುತ್ತೆ ಅಂತ ಹುಡುಕ್ಬೇಕು ನಾನು, because ಮೇಲೆ ಸಿಗ್ನಲ್ಲೇ ಸಿಗಲ್ಲ, ಅದೊಂದೇ ಪ್ರಾಬ್ಲಮ್. ಆ್ಯಂಡ್ ಇವತ್ತು ನಾನು ಕಾರ್ ಡ್ರೈವ್ ಮಾಡ್ತಿದ್ದೀನಿ ಗೈಸ್, ತಿರುಪತಿಗೆ ಫಸ್ಟ್ ಡ್ರೈವಿಂಗ್ ನಂದು. Wish happy journey, have a safe journey, okay? And ನಮ್ಮ ಡ್ರೈವರ್ ಇವಾಗ ಕೂತ್ಕೊತಾರೆ. ಡ್ರೈವರ್ ಪಕ್ಕ ನಾನು ಕೂರಲ್ಲ ಗೈಸ್, ನಾನು ಹಿಂದೆ ಕೂತ್ಕೋಬೇಕಂತೆ.
ಬನ್ನಿ ಹೊರಡುವ ಈಗ. ಫಸ್ಟ್ ಪಿಟ್ ಸ್ಟಾಪ್ ಕೊಟ್ಟಿದ್ದೀವಿ. ನಮ್ಮಪ್ಪ ಪೇಯ್ನ್ ಕಿಲ್ಲರ್ಸೇ ಮರ್ತೋಗಿದ್ದಾರೆ. ಸೊ we came Apollo. ಮತ್ತೆ ಅಲ್ಲೆಲ್ಲ ಸಿಗಲ್ಲ ಗೈಸ್ ನಮಗೆ ಏನು, ಅದಕ್ಕೆ ಬನ್ನಿ ತಗೊಳ್ಳೋಣ. ಅಲ್ಲಿ ಆ್ಯಕ್ಚುಲಿ ನಮಗೆ ಟ್ಯಾಬ್ಲೆಟ್ ಸಿಕ್ಕಿಲ್ಲ. ಸೊ ಮಿರ್ಜಿ ಪೆಟ್ರೋಲ್ ಬಂಕ್ ಹತ್ರ ಸಿಗುತ್ತೆ, ಹೋಗಿ ಅಲ್ಲಿ ನೆಕ್ಸ್ಟ್ ಅಂತ ಹೇಳಿದ್ದಾರೆ ಪಟ್ಪಾಡಿಗೆ. ಸೊ ನಮ್ಮ ನೆಕ್ಸ್ಟ್ ಪಿಟ್ ಸ್ಟಾಪಲ್ಲಿ ಗೈಸ್, ಬನ್ನಿ ಹೋಗೋಣ.
ಎಸ್, ನೀವೇನಾದರೂ ಕೂಡ ತುಮಕೂರಿಂದ ತಿರುಪತಿಗೆ ಟ್ರಾವೆಲ್ ಮಾಡ್ತಿದ್ರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗ ದೊಡ್ಡಬಳ್ಳಾಪುರದ ಹೈವೇ ಮಾತ್ರ. ಆಲ್ಮೋಸ್ಟ್ ತಿರುಪತಿ ತನಕ ತುಂಬಾ ಚೆನ್ನಾಗಿದೆ. ಎಲ್ಲೋ ದೊಡ್ಡಬಳ್ಳಾಪುರದಲ್ಲಿ ಮಾತ್ರ ಒಂದು 2-3 ಕಿಲೋಮೀಟರ್ಸ್ ಹೈವೇ ಇಲ್ಲ ಅಷ್ಟೇ, ಬಟ್ ತುಂಬ ಚೆನ್ನಾಗಾಗಿದೆ. ಆ್ಯಂಡ್ CCTVs ಕೂಡ ಮಾತ್ರ ಒಂದೊಂದು ಕಿಲೋಮೀಟರ್ಗೂ ಇದೆ. ಅಷ್ಟು ಸೇಫ್ಟಿ ಥರ ನೋಡ್ತಾ ಇದ್ದಾರೆ. ಮತ್ತು ನಮ್ಮ ಸ್ಪೀಡ್ ಎಷ್ಟು ಹೋಗ್ತಾ ಇದೆ ಕಾರ್ದು ಅಂತ ಕೂಡ ಗೊತ್ತಾಗುತ್ತೆ.
ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡಿಲ್ದಿರೋ ರೀಸನ್ನಿಂದ ಮನೆಯಿಂದ ಪ್ಯಾಕ್ ಮಾಡಿರುವ ಬ್ರೇಕ್ಫಾಸ್ಟ್ ಆ್ಯಂಡ್ ಫ್ರೂಟ್ಸ್ ಇಲ್ಲಿದೆ. ನಾನು ಬ್ರೇಕ್ಫಾಸ್ಟೇ ಮಾಡಿರಲಿಲ್ಲ. ಇವಾಗ 10:36. ಓ, ಕರೆಕ್ಟ್ ಆಗಿದ್ದೀವಿ. ಬೇರೆ ಬಿದ್ದೋಯ್ತು.
ವಿಜಯಪುರ ಅಂತ ಹಾಕಿದಾರ.
ಆ್ಯಂಡ್ ಎಸ್, ನೀವಿಲ್ಲಿ ನೋಡ್ತಾ ಇರ್ಬೋದು ಮೇಲೆ ನಮ್ಮ ಕಾರ್ ರೀಡಿಂಗ್ಸ್ ಕೂಡ ತೋರಿಸ್ತಾ ಇದೆ, ಅದು ನಾವು ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದ್ದೀವಿ ಅಂತ. ಆ್ಯಂಡ್ ಅಲ್ಲಿ CCTVs ಕೂಡ ಎಲ್ಲ ವಿತ್ ಸೋಲಾರ್ CCTVs ಹಾಕಿದ್ದಾರೆ. ಅದಂತೂ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೈವೇನ ಮಾತ್ರ. ಆಲ್ರೆಡಿ ಇನ್ನೂ ಟೋಲ್ ಸ್ಟಾರ್ಟ್ ಆಗಿಲ್ಲ ಅಲ್ಲಿ ಸದ್ಯಕ್ಕೆ. ಬಟ್ ತುಂಬ ಆಲ್ಮೋಸ್ಟ್ ಒಂದು 150 ಆಲ್ಮೋಸ್ಟ್ ಏನಾದರೂ ಹೋದ್ಮೇಲೆ ನಮಗೆ ಒನ್ ಟೋಲ್ ಮಾತ್ರ ಕಟ್ಟಾಯಿತು. ಅದು 100 ರುಪೀಸ್ ಆಯಿತು, 100 ಆರ್ 120 ರುಪೀಸ್ ಆಯಿತು. ಬಟ್ ತುಂಬ ಚೆನ್ನಾಗಿದೆ. ನಮ್ಮ ಅಮ್ಮಂಗೆ ತೋರಿಸ್ತಿದ್ದೆ ನೋಡು ಅದೇ CCTV ಅಂತ. ತುಂಬ ಕ್ಯಾಪ್ಚರ್ ಮಾಡ್ತಾಯಿತ್ತು ಅದು ನಮಗೆ. ಮತ್ತು ಬೋರ್ಡ್ಸ್ ತುಂಬ ಚೆನ್ನಾಗಿ ಹಾಕಿದ್ದಾರೆ ಎಲ್ಲ ಕಡೆ ಅವ್ರು ಇವಾಗ.
Say hi to my vlog. ಇವತ್ತೆಲ್ಲ ನಮ್ಮ ಅಮ್ಮನೇ ವ್ಲಾಗ್ ಮಾಡೋದು ಗೈಸ್. ನಮ್ಮಮ್ಮ ಕ್ಯಾಮ್ರಾ ಹಿಡ್ಕೊ ಮತ್ತೆ ಆ ಕಡೆ ಅಕ್ಕ ಮಹಾದೇವಿ ರೈಡೇ ಎಲ್ಲ ಡ್ರೈವಿಂಗು. ಅಯ್ಯೋ ಹಿಡ್ಕೊ ನೀನೇ ಸ್ವಲ್ಪ ಆಗಲ್ಲ.
ಯಾವ ಡ್ಯಾನ್ಸಿಗೆ ಸೇರ್ಸ್ಕೊಂತೀರಾ? ಇವಾಗ ಪಿಟ್ ಸ್ಟಾಪ್ ಕೊಟ್ಟಿದ್ದೀವಿ. ನಾನು ಏನು ವ್ಲಾಗ್ ಮಾಡಿರಲಿಲ್ಲ ಜಾಸ್ತಿ. ಯಾವುದು ವಿಷ್ಣು ಭವನ್ ಅಂತೆ ಗೈಸ್, ವಿಷ್ಣು ಭವನ್. ನನ್ನ ಸನ್ಸ್ಕ್ರೀನ್ ಏನು ಹಚ್ಚಿಲ್ಲ, ಇಷ್ಟು ಬಿಸಿಲಿದೆ. ಒಬ್ಬ ಟೀ ಕುಡಿಬೇಕು ಅಂದರು. ಅವ್ರಿಗೆ ಆಫೀಸಲ್ಲಿ ಇಷ್ಟೊತ್ತಲ್ಲಿ ಟೀ ಕುಡ್ದು ಅಭ್ಯಾಸ ಅನಿಸುತ್ತೆ. ಸೊ ಟೀ ಕುಡಿಬೇಕು. Stop stop. So okay, tea ಕುಡೀಲಿ ಅವರು,
ನಾವು ನೋಡೋಣ.
ನಾನು ಇವಾಗಿನ ಬ್ರೇಕ್ಫಾಸ್ಟ್ ಮಾಡಿದ್ದೀನಿ, ಸೊ ನನಗೇನು ಕುಡಿಬೇಕು ಅನಿಸ್ತಿಲ್ಲ ಸದ್ಯಕ್ಕೆ. ನೋಡೋಣ ಬನ್ನಿ. ಇಲ್ಲಿ ಆ್ಯಕ್ಚುಲಿ ಫೌಂಟೇನ್ ಇದೆ ನೋಡಿ, ಸಣ್ಣ ಕ್ಯೂಟ್ ಕ್ಯೂಟ್ ಫೌಂಟೇನ್, ನೈಸ್ ಅಲ್ಲ? ಈ ಥರ ನಮ್ಮ ಅಕ್ಕ ಬರಬೇಕು ಗೈಸ್. ಕಾರ್ ಆಫ್ ಆಗಿಲ್ವಲ್ಲ.
ಬೆಟ್ಟ ಬಿಸಿಲು, ತುಂಬಾ ಬಿಸಿಲು.
ಮುಗಿದ ನಂತರ
ಹೌದು,
ನಾವೆಲ್ಲಿಗೆ ಹೋಗ್ತಿದ್ದೀವಿ ಅಂದ್ರೆ ತಿರುಪತಿಗೆ ಟ್ರಾವೆಲಿಂಗ್ ಅಗೈನ್ ಗೈಸ್.
ಏನಿಲ್ಲ, ಒಂದು ಕರ್ಬೂಜ ಜ್ಯೂಸ್, ಒಂದು ಟೀ ಆಯ್ತು. ಇವಾಗ ಸದ್ಯಕ್ಕೆ ನಮ್ದು ವಾಪಸ್ ಟ್ರಾವೆಲಿಂಗ್. ಬನ್ನಿ ಹೊರಡುವ ಎಲ್ಲರೂ. ಅಯ್ಯೋ, ನನ್ನ ಸೀಟ್ ಆ ಕಡೆ ಗೈಸ್, ನಾನು ಈ ಕಡೆ ಹತ್ತಿದ್ದೀನಿ. ಅದೇನೋ ಆ ಕಡೆ ಡೋರ್ ತೆಗ್ದು ತೆಗ್ದು ಅಭ್ಯಾಸ ಆಗ್ಬಿಟ್ಟಿದೆ, ಹಿಂಗೆ ಹೋಗ್ಬೇಕನ್ಸುತ್ತೆ.
ಅದ್ರಲ್ಲಿ ನಾನು ಅವಲಕ್ಕಿ ಡಬ್ಬ ಇದೆ ಕೊಡೆ.
ನಂದು ಟ್ರೈಪಾಡಲ್ಲಿ ಮಿನಿ ಮೊನೋಪೋಡಲ್ಲಿ ಲೈಟ್ ಇದೆ ಬೇರೆ, ಫುಲ್ ತಳ್ಬಾರ್ದು ಹೊಡೀತು.
ರುಚಿತಾ ಅಮ್ಮ, ನಿಧಾನಕ್ಕೆ ಹಾಕು ಡೋರ್ನ.
ಓಕೆ, ಹೊರಡುವ ಈಗ.
ಈಗ 1 ಗಂಟೆ. ಯಾವಾಗ ಈಗ ಆ್ಯಕ್ಚುಲಿ ನಾವು ಮುಳ್ಬಾಗ್ಲು ಬಿಟ್ಟು ತುಂಬ ಮುಂದೆ ಬಂದಿದ್ದೀವಿ, ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಬಂದಿದ್ದೀವಿ. ಇವಾಗ ಇಲ್ಲಿ ಆ ಕಡೆ ರೋಡ್ ಕ್ರಾಸ್ ಮಾಡಿ ಅಲ್ಲಿ ಕೃಷ್ಣ ಗ್ರ್ಯಾಂಡ್ ಇದೆ. ಯೂಶ್ವಲಿ ನಾವು ಬರ್ಬೇಕಾದ್ರೆ ಅಲ್ಲಿಂದ ಸೊ ಅಲ್ಲೇ ಕಾಫಿ ಟೀ ಎಲ್ಲ ಕುಡಿಯೋದು. ಸೊ ಅದರಿಂದ ಅಲ್ಲೇ ಇವತ್ತು ಲಂಚ್ ಮಾಡೋಣ ಊಟಕ್ಕೆ ಅಂತ ನಿಲ್ಸಿದ್ದೀವಿ. ಈಗ ಅಪ್ಪ ಅಮ್ಮ ಇಳ್ದು ಹೋದರು. ಇವಳು ಕಾರ್ ಆಫ್ ಆಗಲಿ ಇಂಜಿನ್ ಅಂತ ವೆಯ್ಟ್ ಮಾಡ್ತಾ ಇದ್ದಾಳೆ. I am waiting. ಯಾಕೋ ಗೈಸ್ ಇವತ್ತು ವ್ಲಾಗ್ ಮಾಡೋಕ್ಕೆ ಮೂಡಿಲ್ಲ, ಇಂಟ್ರೆಸ್ಟ್ ಇಲ್ಲ. ನಮ್ಮ ಅಮ್ಮಂಗೆ ಹೇಳಿದ್ದೀನಿ, ನಮ್ಮ ಅಕ್ಕ ರಿಯಾಕ್ಷನ್ ಹಿಂದೆ ತಿರುಗ್ಬಿಟ್ಟು ನೋಡ್ತಾಳೆ. ನನಗೆ ವ್ಲಾಗ್ ಮಾಡೋಕ್ಕೆ ಮೂಡಿಲ್ಲ, ಇಂಟ್ರೆಸ್ಟ್ ಇಲ್ಲ, ಏನು ಮಾಡೋಕ್ಕಾಗಲ್ಲ ಗೈಸ್. ಲೈಫಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್.
<laughs> ನಿನ್ಗೆ ಯಾವ ಅಪ್ ಅಂಡ್ ಡೌನ್ ಇದೆ ಅಂತ.
ಯಾವ ಅಪ್ ಆ್ಯಂಡ್ ಡೌನ್ ಈಗ ನಡೀತಿರೋದೇ ನಂದೆಲ್ಲ ಅಪ್ಸ್ ಆ್ಯಂಡ್ ಡೌನ್ಸು ನನ್ನ ಜೀವನದಲ್ಲಿ.
ಎಲ್ಲರಿಗೂ ಅದೇ.
ಪ್ಲೀಸ್ ಆಚೆ ಕಾಲಿಡಕ್ ಆಗ್ತಿಲ್ಲ. ಮೈ ಗಾಡ್, ನಾನು ಬೇರೆ ಸನ್ಸ್ಕ್ರೀನ್ ಹಚ್ಚಿಲ್ಲ. ನನಗೆ ರೋಡ್ ಕ್ರಾಸ್ ಮಾಡೋದೊಂದು ಭಯ ಗೈಸ್ ಸಿಕ್ಕಾಪಟ್ಟೆ. ಅದಕ್ಕೆ ನಮ್ಮ ಅಕ್ಕ ಮಹಾದೇವಿ ಅವರನ್ನ ಕರ್ಕೊಂಡು ಹಿಂಗೆ ರೋಡ್ ಕ್ರಾಸ್ ಮಾಡೋದು. ಮೈ ಗಾಡ್, ಎಷ್ಟು ಭಯ ಅಂದ್ರೆ ಅಷ್ಟು ಭಯ. ಕೈಯೆಲ್ಲ ಇಟ್ಕೊಂಡ್ಬಿಟ್ಟಿರ್ತೀನಿ ನೋಡಿ. I so ಭಯ. ಓಕೆ ಗೈಸ್, ಏನು ಹಚ್ಕೊಂಡಿಲ್ಲ, ಅದು ತಗೊಬೇಕು ಕಣೆ.
ಸನ್ಸ್ಕ್ರೀನ್ ಹಾಕೊಂಡಿದ್ದ? ನನ್ನ ಹತ್ರ ತಂದಿದ್ದೀನಿ ಸನ್ಸ್ಕ್ರೀನು.
600 ಅಂತೆ. ಅಲ್ಲ, ನನಗೆ ಬರ್ಕೊಟ್ಟಿದ್ದಾರೆ 600 ಅಂತೆ ಅದು.
ಸನ್ಸ್ಕ್ರೀನಾ?
ತಗೊಬೇಕು ಹೋಗಿ ಈಗ. ಓಕೆ ಬನ್ನಿ, let's have lunch.
ಮಾಡೋಣ.
ಸಿಗುವ.
ನಮ್ಮ ಅಕ್ಕ ಹೋಟ್ಲಿಗೆ ಬಂದ್ಬಿಟ್ಟು ಏನು ಕೊಡ್ಸು ಅಂತ ಗೊತ್ತು, ಸುಮ್ಮನೆ ನಾನು ಪುಳಿಯೋಗರೆ ಕೊಡಿಸು, ಇವೆಲ್ಲ ಏನು ಬೇಡ ಅಂತಾಳೆ. ನೋಡಿ ಯಾರಾದರೂ ಬಜೆಟ್ ಫ್ರೆಂಡ್ಲಿ ನಮ್ಮ ಅಕ್ಕಂಗೆ ಸೂಪರ್ ಅಲ್ವೇ? ನಮ್ಮ ಒಂದು ಪುಳಿಯೋಗರೆ ಕೊಡಿಸ್ಬಿಟ್ರೆ ನಮ್ಮ ಅಕ್ಕಂಗೆ ಮುಗ್ದೋಯ್ತು ಕತೆ.
ನಾನು ಚಂದನ ಹಂಗೆ
ಅಯ್ಯೋ ಗೈಸ್, ಏನೂ ಇಲ್ಲ ಇನ್ನು ಒಳಗಡೆ. ಅಷ್ಟೊಂದು ಕಾಸ್ಟ್ಲಿ ಇಟ್ಟಿದ್ದಾರೆ ಸುಮ್ಮನೆ. ಎಲ್ಲ 300, 400 ಇದೆ ಅಪ್ಪ. ನೋಡೋಣ ಬನ್ನಿ.
ಏನೋ ಸೌತ್ ಪ್ಲೇಟು 200.
ಗೈಸ್, ಬೇಲ್ಪುರಿ ಒಂದಕ್ಕೆ 70 ರುಪೀಸ್ ಅಂತೆ, 80 ರುಪೀಸ್ ಅಂತೆ.
80.
ನಾವು ಮೂರು ಬೇಲ್ಪುರಿ ತಿನ್ಬಿಡ್ತೀವಿ ತುಮಕೂರಲ್ಲಿ ಗೈಸ್. ಯಪ್ಪ, ಅಲ್ವಾ?
ನಾವು 3 ಪ್ಲೇಟ್ಸ್
ಆಚೆ ಕಡೆ ಬಂದರೆ ಏನು ಮಾಡೋದಕ್ಕಾಗಲ್ಲ ಎಲ್ಲರೂ.
ಏನು ಹೇಳಿದ್ರಿ?
ನೀನು ಬರಲಿ ಅಂತ ಕಾಯ್ತಾ
ಏನೋ ಒಂದು ಹೇಳ್ರಿ ಅಂತ ಬೇಗ.
ಇವರೆಲ್ಲ ಇವಾಗ ಸೂಪ್ ಕುಡಿತಾ ಇದ್ದಾರೆ. Soup, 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 having the soup. ಇವರ ನಾರ್ತ್ ಮೀಲ್ಸ್ ಬಂತು. ಪಣಿತಾ, ನೀನು ನನ್ನ ಪಕ್ಕ ಬರ್ಬೇಕು ತಾನೆ? ಗೈಸ್, ಇಷ್ಟೊಂದೆಲ್ಲ ನಂಗೆ ಒಬ್ಬಳೆ ತಿನ್ನೋಕ್ಕಾಗಲ್ಲ.
ನೀನು ಆ ಪ್ಲೇಟಲ್ಲಿ ತಿನ್ನು, ನಾನು ಈ ಪ್ಲೇಟಲ್ಲಿ ತಿನ್ನು.
ಸೊ ಆದ್ದರಿಂದ ನಾನು ನಮ್ಮ ಅಕ್ಕ ಶೇರಿಂಗ್.
ತಿನ್ನು.
ಇನ್ನೊಂದು ಬಂತು.
ಏನೆಲ್ಲ ಇದು ಮಾಡ್ತಾರೆ
ಅದಕ್ಕೆ ಇದನ್ನು ತಗೋ, ಇದು ಏನಾಗಿಲ್ಲ ಇದು.
ಅಣ್ಣಂದು ಮತ್ತು ಅಕ್ಕಂದು ಇದು. ಬಾಪರಿ. ಹಾಂ, ಬಿಡು, ಇರಲಿ, ಕೂತ್ಕೋ, ಆಯ್ತಲ್ಲ. ಸೊ ಏನೇನಿರುತ್ತೆ ನಾರ್ತ್ ಮೀಲ್ಸಲ್ಲಿ ಅಂದರೆ ಮೊಸರನ್ನ, payasa, paneer curry, one more curry and what is this ಅಮ್ಮ? ಕಾಬೂಲ್ ಅಲ್ವಾ? ಕಾಬೂಲ್ ಗೋಬಿ. ಇದು ಚಿತ್ರಾನ್ನ, ಪಲಾವಾ?
ಗೊತ್ತಿಲ್ಲ. ಪಲಾವ್.
ಪಲಾವ್, ಪಲಾವ್, ರೋಟಿ.
ಪಾಯಸ ನೀನು ತಿನ್ನು.
ಓಕೆ.
ಆ್ಯಂಡ್ ಊಟ ಏನು ಆ್ಯಾವ್ರೇಜ್ ಆಗಿತ್ತು, ಅಷ್ಟೊಂದೇನು ಚೆನ್ನಾಗಿರಲಿಲ್ಲ ಅನ್ನಿಸ್ತು ನನಗೆ. But it was not okay okay ಆ ಥರ ಇತ್ತು. I will give only 2 stars ಅಷ್ಟೇ ಈ ಹೋಟೆಲ್ಗೆ.
Don't disturb my Lucy.
ತುಂಬ ಜನ ನನಗೆ ಹೇಳ್ತಾ ಇದ್ರಿ, ನೀನು ಕಾರ್ ಓಡಿಸೋದನ್ನ ವೀಡಿಯೋ ಮಾಡು, ವೀಡಿಯೋ ಮಾಡೋದು ಕ್ಯಾಪ್ಚರ್ ಮಾಡು ಅಂತ. ಸೊ ಆದ್ದರಿಂದ ನಾನು ಹೇಳಿದ್ದೆ, ನಾನು ಕಾರ್ ಓಡಿಸೋದನ್ನ ವೀಡಿಯೋ ಮಾಡಲೇಬೇಕು, ನನ್ನ ವ್ಲಾಗಲ್ಲಿ ಎಷ್ಟೊಂದು ಜನ ನನ್ನ ಸಬ್ಸ್ಕ್ರೈಬರ್ಸ್ ಕೇಳ್ತಿದ್ರು ಅಂತ. ಸ್ವಲ್ಪ ಅಲ್ಲಿ ಪಿಕಪ್ ತೊಗೋತಾ ಇದ್ದೆ ನಾನು, because ಸಡನ್ನಾಗಿ ಆಲ್ಮೋಸ್ಟ್ ನಾನು ಒಂದು 1 ಮಂತ್ 2 ಮಂತ್ಸ್ ಆಗಿತ್ತು ಕಾರ್ ಓಡಿಸಿ, because ನಾನು ಎಲ್ಲೂ ಆಚೆ ಹೋಗಿಲ್ದಿರೋ ಕಾರಣದಿಂದ. ಸ್ವಲ್ಪ ಏನಾದರೂ ಅಲ್ಲಿ ಇಲ್ಲಿ ಅಲ್ಗಾಡಿದ್ರೆ ಮಾತ್ರ ಅಪ್ಪ ಇಟ್ಕೊಂಡಿದ್ರು, ಒಂದು ಸತಿ ಇಟ್ಕೊಂಡಿದ್ರು. ಬಟ್ ಇನ್ನು ನೆಕ್ಸ್ಟ್ ಚಿತ್ತೂರು ಟು ತಿರುಪತಿ ನಾನೇ ಫುಲ್ ಡ್ರೈವ್ ಮಾಡಿದೆ. ಅದೊಂದು ತುಂಬ ಖುಷಿ ಆಯಿತು ನನಗೆ ಸಿಕ್ಕಾಪಟ್ಟೆ. ಆ್ಯಂಡ್ ನಮ್ಮ ಅಪ್ಪಂಗೂ ಫುಲ್ ಖುಷಿ ಆಯಿತು ಅಂದ್ಕೊತೀನಿ ನಾನು. ನಮ್ಮ ಅಕ್ಕಂಗೂ ಸ್ವಲ್ಪ ರೆಸ್ಟ್ ಸಿಕ್ತು ಆವಾಗ, ನಮ್ಮ ಅಪ್ಪಂಗೂ ರೆಸ್ಟ್ ಸಿಕ್ತು ನಾನು ಓಡಿಸ್ತಿದ್ದೆ ಅಂತ. ಆ್ಯಂಡ್ ಎಷ್ಟು ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಪಾಪ ಬೇರ್ ಫುಟ್ ಡ್ರೈವಿಂಗ್ ವ್ಲಾಗಿಗೆ ಕೇಳ್ತಾ ಇದ್ದಾರೆ, ಬಟ್ I am sorry, ನಾನು ಲೈವ್ ಬರ್ತೀನಿ ಅಂತ ನಿಮ್ಮೆಲ್ರಿಗೂ ಹೇಳಿದ್ದೆ ಸಂಡೇ. ಅನ್ಫಾರ್ಚುನೇಟಾಗಿ ನನಗೆ ಬರೋದಕ್ಕಾಗಿರಲಿಲ್ಲ, because ಯಾಕೆ ಅಂದರೆ ನನಗೆ ಅಲ್ಲಿ ಸಿಗ್ನಲ್ಲೇ ಇರಲಿಲ್ಲ. ಆ ಕಾರಣದಿಂದ ಒಂದು ಫೋನ್ಪೇ ಮಾಡೋದಕ್ಕೂ ಕೂಡ ಅಷ್ಟು ಸಿಗ್ನಲ್ ಇರಲಿಲ್ಲ, ಅಷ್ಟು ವೀಕ್ ಆಗಿತ್ತು ಸಿಗ್ನಲಲ್ಲಿ. ನಿಮಗೆ ಗೊತ್ತಿರುತ್ತೆ ಬೆಟ್ಟದ ಮೇಲೆ ಇರ್ತೀವಿ ಅಂದರೆ ಸಿಕ್ಕಾಪಟ್ಟೆ ಸಿಗ್ನಲ್ ಇರೋದೇ ಇಲ್ಲ ಅಲ್ಲಿ ಅಂತ. ಆ್ಯಂಡ್ ಇನ್ಫ್ಯಾಕ್ಟ್ ನಾನು 80-100 ಸ್ಪೀಡನ್ನ ಮೇಂಟೈನ್ ಮಾಡ್ತಾಯಿದ್ದೆ, ಸಾಕು ಅಷ್ಟೇ ಚೆನ್ನಾಗಿರಲಿ ಅಂತ. ಜಾಸ್ತಿ ಓವರ್ ಸ್ಪೀಡಾಗಿ ಹೋಗಬಾರ್ದು, because I am a new beginner, so ಆದ್ದರಿಂದ ಅಂತ ನಮ್ಮ ಅಕ್ಕ ಏನೋ ಹೇಳ್ತಿದ್ಲು. ಸೊ ಅದಕ್ಕೆ ನಾನು ಸುಮ್ಮನೆ ಕೂತ್ಕೊ ನೀನು ಅಂತ ಬೈತಿದ್ದೆ. ಅಪ್ಪ ಅಂತೂ ಕಡಾಖಂಡಿತವಾಗಿ ಹೇಳಿದರು, ನನಗೆ ಗೊತ್ತಿಲ್ಲ ನೀನು ಓಡಿಸ್ಲೇಬೇಕು ಈ ಸತಿ ಕಾರ್ನ ಅಂತ. ಸೊ ಆದ್ದರಿಂದ ಫುಲ್ ನಾನು ಖುಷಿಯಾಗಿ ಇಷ್ಟಪಟ್ಟು ಕಾರ್ನ ಓಡಿಸ್ದೆ. ನಿಮಗೆಲ್ಲ ಹೇಗೆ ಅನ್ನಿಸ್ತು ನಾನು ಕಾರ್ ಓಡಿಸೋದು ನೋಡಿ? ಅಂದರೆ ನಾನು ಕಲ್ತು ಅಷ್ಟು ಇಷ್ಟಪಟ್ಟು ನಮ್ಮಮ್ಮ ಕಲಿಸಿದ್ದಕ್ಕೆ, ನಮ್ಮ ಅಪ್ಪ ಕಲಿಸಿದ್ದಕ್ಕೆ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನಾನಂತೂ ಕಾರ್ ಓಡಿಸ್ಬೇಕಾದ್ರೆ ಫುಲ್ ಹಾಡೆಲ್ಲ ಹಾಡ್ಕೊಂಡು ಓಡಿಸ್ತಾ ಇದ್ದೆ, because ಅಷ್ಟು ಖುಷಿ ಆಗ್ತಿತ್ತು. Because ಇದು ನನ್ನ ಫಸ್ಟ್ ಡ್ರೈವಿಂಗ್ ಆಗಿತ್ತು ನಮ್ಮ ತಿರುಪತಿಗೆ ಅಂತ. ನೀವೇ ನೋಡಿ ಹೇಗೆ ಆಡ್ತೀನಿ ಏನು ಅಂತೆಲ್ಲ ಇವಾಗ. And I was too excited. ನಿಮ್ಗೆ ಹೇಗೆ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಅರಿಯವ ರಾಣಿಯೇ ಮಗಳು
ಯಾಕೆ ಇದು ಹೇಳ್ತಿದ್ಯಾ ಲೂಸಿ?
ಇವಳು ಹಿಂಗೆ ಅವರು
ಗುಡ್, 80ಕ್ಕೆ ಬಂತು.
ದಿನವೆಲ್ಲ ನಂಗೆ ಆಗೋದು.
ಎಷ್ಟಕ್ಕೆ ಬಂದ್ಲು?
80ರಲ್ಲಿ ಹೊಡ್ಸ್ಯಾಳ.
ಎಸ್, ತಿರುಪತಿ ಇನ್ನೇನು 1 ಕಿಲೋಮೀಟರ್ ಇದ್ದಾಗ ನಾನು ಕೊಟ್ಬಿಟ್ಟೆ, because ಅಲ್ಲಿಂದ ನಾವು ಅಮ್ಮನವರು ಪದ್ಮಾವತಿ ಟೆಂಪಲ್ಗೆ ಹೋಗಬೇಕಿತ್ತು, ಲೇಟ್ ಆಗುತ್ತೆ ಅಲ್ಲಿಂದ ನಾನು 80 ಸ್ಪೀಡಲ್ಲಿ ಹೋದರೆ ಅಂತ. ಆ್ಯಕ್ಚುಲಿ 80 to 100 ನಾನು ಮ್ಯಾನೇಜ್ ಮಾಡ್ತಿದ್ದಿದ್ದು, ಅದಕ್ಕಿಂತ ಜಾಸ್ತಿ ನಾನು ಓಡಿಸ್ತಾ ಇರಲಿಲ್ಲ. ಸೊ ಆ ರೀಸನಿಂದ. ಮತ್ತು ರೋಡ್ ತುಂಬಾ ಚೆನ್ನಾಗಿತ್ತು, ಎಷ್ಟೇ ಲಾರಿ ಬಂದರೂ ಅಕ್ಕಪಕ್ಕ ನನಗೆ ಸ್ವಲ್ಪ ಭಯ ಅನಿಸ್ತಿತ್ತು. ಆ ರೋಡ್ ಫಿಯರ್ ಅನ್ನೋದೊಂದು ಹೋದರೆ ನಿಜವಾಗ್ಲೂ ಹೇಳ್ತಾರಲ್ಲ, ಲೈಕ್ ಆರಾಮಾಗಿ ಡ್ರೈವ್ ಮಾಡ್ಬೋದು. ಸಿ ಹೇಳ್ತಾರೆ ಒಬ್ಬೊಬ್ರು ಹೈವೇಲೇ ಎಲ್ಲರೂ ಡ್ರೈವ್ ಮಾಡ್ತಾರೆ ಅಂತ, ಬಟ್ ನಾನು ಹೇಳೋದು ಲೈಕ್ ಲರ್ನರ್ಸ್ಗಾಗಲಿ ಕಲ್ತಿರೋರ್ಗಾಗಲಿ ಅವ್ರಿಗೂ ತುಂಬ ಎಕ್ಸ್ಪೀರಿಯನ್ಸ್ ಇರುತ್ತೆ. Because ಹೈವೇಲಿ ಅಂದರೆ ಫುಲ್ ಎಲ್ಲರೂ ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಗ್ತಿರ್ತಾರೆ. ಅಲ್ಲಿ ನೋಡ್ತಿರ್ಬೋದು ಪಕ್ಕದಲ್ಲಿ ಯಾವುದೋ ಇಂಡಸ್ಟ್ರಿ ಇತ್ತು, ಎಷ್ಟು ಏರ್ ಪೊಲ್ಯೂಷನ್ ಆಗ್ತಿತ್ತು ಅಂದರೆ ನನಗೆ ನೋಡ್ಬಿಟ್ಟು ಯಪ್ಪ ದೇವ್ರಿ ಏನಪ್ಪ ಇವ್ರು ಹಿಂಗೆ ಅನಿಸ್ಬಿಟ್ಟಿತ್ತು. ಬಟ್ ತಿರುಪತಿ ಕಾಣಿಸ್ಬಿಡ್ತು, I was so happy. But ನಾವು ತಿರುಪತಿಗೆ ಹೋಗಿರಲಿಲ್ಲ, ನಾವು ರಿಂಗ್ ರೋಡಲ್ಲಿದ್ವಿ.
ಸೇರ್ಸ್ಕೊಂತೀರಾ ನೀವು?
ಸೊ ಆದ್ದರಿಂದ 10 ಕಿಲೋಮೀಟರ್ಸ್ ಅಂತ ಇತ್ತು.
ಸೊ ಗೈಸ್, ನಾವು ಇವಾಗ ಫೈನಲಿ 4 o'clockಗೆ ತಿರುಪತಿ ರೀಚ್ ಆಗಿದ್ದೀವಿ. ಎಲ್ಲ ಕಡೆ ಕತ್ಲು ಕತ್ಲು ಕತ್ಲು, ಯಾಕೋಪ್ಪ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ ಫೇಸ್. I don't know. 4ಗೆ reach ಆಗಿದ್ದೀವಿ. ಇವಾಗ ಫಸ್ಟ್ ನಾವು ಇಲ್ಲಿ ಕೆಳಗಡೆ ಅಲಮೇಲ್ ಮಂಗಾಪುರ ಪದ್ಮಾವತಿ ಅಮ್ಮನವ್ರನ್ನ ನೋಡ್ಕೊಂಡು ಹೋಗೋಣ ಅಂತ. ಇವತ್ತು ಶುಕ್ರವಾರ, ತುಂಬಾ ರಶ್ ಇದೆ ಸಿಕ್ಕಾಪಟ್ಟೆ. ಒಂದು ಕಡೆ ಪಾರ್ಕಿಂಗ್ ಸಿಗ್ತಾ ಇರಲಿಲ್ಲ ನಮಗೆ. ಕೊನೆಗೂ ನಾನು ನೋಡಿ ಇಲ್ಲಿ ಯಾವುದೋ ನಮ್ಮ ಕರ್ನಾಟಕದ ಗಾಡಿ ನಿಂತಿದ್ರು, ಪಕ್ಕ ಪಾರ್ಕ್ ಮಾಡ್ಬಿಡೋಣ ತೆಗಿಬೇಕಾ ಬರೋಷ್ಟೊತ್ತಿಗೆ ಎಲ್ಲರೂ ಅಂತ.
ಇದು
ಪಾರ್ಕ್ ಮಾಡಿ ಇವಾಗ ಹೊರಟಿದೀವಿ. ಫೋನ್ಸ್ ಅಲೋ ಇರೋದಿಲ್ಲ, ನಾನೇನು ವಿಡಿಯೋ ಮಾಡೋದಕ್ಕಾಗೋದಿಲ್ಲ ಅಲ್ಲಿ.
ಅಮ್ಮ ತಾಯಿ, ನೀನ್ ದಯವಿಟ್ಟು ತರಬೇಡ, ನಾನಂತೂ ಎತ್ಕೊಳ್ಳಲ್ಲ. ದುಡ್ಡು ಕೊಟ್ಟಿರ್ತೀನಿ ಒಂದು 500 ರೂಪಾಯಿ.
ಸೊ ಆದ್ರಿಂದ ಫೋನ ಇಲ್ಲೇ ಇಟ್ಟು ಹೋಗಿ ಹೆಂಗಿತ್ತು, ರಶ್ ಇತ್ತಾ ಕಮ್ಮಿ ಇತ್ತಾ ಏನು ಅಂತ ಎಲ್ಲ ನಿಮ್ಮೆಲ್ಲರಿಗೂ ತಿಳಿಸ್ತೀನಿ, ಓಕೆನಾ?
ನನ್ನ ಹತ್ರ ಇದೆ. ಇದೆಯಾ? ಕೊಟ್ಟಿರು, ಬೇಕಾದ್ರೆ ನಾನು ಕೊಡ್ತೀನಿ.
ಅಲ್ಲಿ ತನಕ you guys keep watching.
ಏನಿದು?
Halwa shop ಅಂತೆ. ಅಯ್ಯಯ್ಯಪ್ಪ.
ಟೀ ಕುಡಿತೀಯಾ? ಕಾಫಿ?
ಹ್ಞೂ, ಕಾಫಿ ಕುಡಿತೀನಪ್ಪ. ಹೋಟ್ಲು.
ಲೇ, ಮ್ಯಾಪ್ ನೋಡೆ ಅಂದ್ರೆ ಏನೋ ಹೋಟ್ಲು
ಹಿಂಗೆ ಹೋಗ್ತಿರು ಹೋಗ್ತಿರು, ನಾನು ನೋಡಿದ್ದೀನಿ.
ಎಸ್, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಾವೀಗ ಅಲಿಪಿರಿಲಿದ್ದೀವಿ, ಅಂದರೆ ಚೆಕಿಂಗಲ್ಲಿದ್ದೀವಿ. ಇಲ್ಲಿ ಚೆಕ್ ಪೋಸ್ಟ್ ಇದು. ಸೊ ನಮ್ಮ ಬ್ಯಾಗೇಜಸ್ ಎಲ್ಲ ಚೆಕಿಂಗ್ ಆಗಬೇಕು. ಇಡೀ ಕಾರ್ನೆಲ್ಲ ಎತ್ತಿಸ್ತಾರೆ. ಒಂದು ಪರ್ಫ್ಯೂಮ್ ಒಂದು ಏನು ಕೂಡ ಇರಬಾರ್ದು. ಪರ್ಫ್ಯೂಮ್ನು ಕೂಡ ಚೆಕ್ ಮಾಡ್ತಾರೆ ಏನಾದರೂ ತೊಗೊಂಡು ಹೋಗಿದ್ರೆ. ಕಾರ್ ಡ್ರೈವರ್ ಕೂಡ ಇಲ್ದು ಎಲ್ಲ ನೋಡಬೇಕು.
ಲಕ್ಷ್ಮಿ ಎಲ್ಲ
ಆ್ಯಂಡ್ ನಾನು ಬಂದು ಇಲ್ಲಿ ಎಲ್ಲ ಬ್ಯಾಗೇಜಸ್ನ ತೊಗೊಂಡು ಹೋಗ್ತಿದ್ದೆ because ಚೆಕಿಂಗಿಗೆ ಅಂತ. ಸೊ ಅಪ್ಪ ಕಾರ್ ಹಿಂದೆ ಎಲ್ಲ ನೋಡ್ಕೊತಿದ್ರು, because ಎಲ್ಲ ಚೆಕಿಂಗ್ ಮಾಡ್ತಾರೆ, ಎಲ್ಲ ತೆಗಿಬೇಕಾಗುತ್ತೆ, ಸ್ಟೆಪ್ನಿ ಕೂಡ ತೆಗಿಬೇಕಾಗುತ್ತೆ ಕಾರಿಂದ. ಸೊ ಆದ್ದರಿಂದ ಅಪ್ಪ ಹಿಂದೆ ಇದ್ದರು.
ಇವಾಗ ನಮ್ದು ಚೆಕಿಂಗ್ ಆಯಿತು ಇಲ್ಲಿ ಫುಲ್.
ಎಲ್ಲಿ? ಬಾಯ್.
ಹಾಯ್, ನಮ್ಮದು ಇಲ್ಲಿ ಅಲಿಪಿರಿಲಿ ಚೆಕಿಂಗ್ ಆಯಿತು ಇವಾಗ ಜಸ್ಟ್. ಸೊ ನಮ್ಮ ಕಾರ್ ಇಲ್ಲಿದೆ. ಇವಾಗ ಲಗೇಜ್ ಎಲ್ಲ ವಾಪಸ್ ನಮ್ಮ ಕಾರಿಗೆ ಹಾಕಿದೆ ನಾನು. ಆ್ಯಂಡ್ ನೋಡಿ, ವಾವ್, ಎಷ್ಟು ಚೆನ್ನಾಗಿದೆ ಅಲ್ಲ ಅಲ್ಲಿ ಒಂಥರ ಕ್ಲೌಡ್ಸ್ is so good. ಈಗ ಎಷ್ಟು ಟೈಮು ಅಂದರೆ 6:30 guys, 6:30 already. Oh, full ಸೆಕೆ ಇಲ್ಲಿ ಆಂಧ್ರ ಹೆವಿ, ನಮ್ಮ ಕರ್ನಾಟಕನೇ ಸೂಪರ್. ತಿರುಪತಿ ದೇವಸ್ಥಾನ. Yes, we came here. I think ನಿಮಗೆಲ್ರಿಗೂ I hope ಸ್ವಲ್ಪ ಕ್ಲಾರಿಟಿ ಹೋಗುತ್ತೆ, because ಸಿಕ್ಕಾಪಟ್ಟೆ ಝೂಮ್ ಮಾಡ್ತಾ ಇದ್ದೀನಿ ಆದ್ದರಿಂದ.
And
ನಮ್ಮ ಜರ್ನಿ ಇವಾಗ ಶುರು, ಬೆಟ್ಟ ಮೇಲೆ ಹತ್ತೋದಿಕ್ಕೆ. ಕಾರ್ ಬಂತಿದ್ದು ಡೋರ್ ತೆಗಿಯಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಲೈಟ್ ಹಾಕು.
ಬನ್ನಿ ಬನ್ನಿ.
ಸಾಯ್ತಾ ಇದೆ, ಬಾರೆ.
ಸೆಕೆ ಗೈಸ್, ಸೆಕೆ.
7:30ಗೆ ಊಟ ಹಾಕ್ತಾರೆ, ಊಟ ಹಾಕೊಂಡು ರೌಂಡ್ ಆಗಿ ಬರೋಣ.
ನಮ್ಮ ಅಕ್ಕಂಗೆ ಊಟ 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 ಇಂಪಾರ್ಟೆಂಟ್. ಇವಾಗ 7:30ಗೆ ಫ್ರೆಶ್ ಅಪ್ ಆಗಬೇಕು, ಮಠಕ್ಕೆ ಹೋಗಿ ಫಸ್ಟು ಹೋಗೋಣ ಬನ್ನಿ, let's go.
ನಮ್ಮಪ್ಪ ಎಲ್ಲೋಯ್ತು? ನಡ್ಕೊಂಬರ್ತಾರೆ ನೋಡು.
ಆ ಥರ.
ಆ್ಯಂಡ್ ನಿಮ್ಮೆಲ್ರಿಗೂ ಇಲ್ಲಿ ನಾನು ಟೈಮ್ ಲ್ಯಾಪ್ಸ್ ಹಾಕಿದ್ದೆ, ನೋಡೋಣ ಹೇಗೆ ಬರುತ್ತೆ ಅದನ್ನು. ನೋಡಿದ್ರೆ ಕಣ್ಮುಚ್ಚಿ ಕಣ್ಬಿಡೋ ಅಷ್ಟೊತ್ತಿಗೆ 10 ಸೆಕೆಂಡ್ಸ್ಗೆ ಆಗೋಗಿದ್ದು ನನ್ನ ಟೈಮ್ ಲ್ಯಾಪ್ಸ್. ನನಗೆ ತುಂಬಾ ಬೇಜಾರಾಗ್ಬಿಡ್ತು. ಸೊ ಅದರಿಂದ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, because ತುಂಬ ಚೆನ್ನಾಗಿ ಬರೋದು ಯಾವಾಗಲೂ ಟೈಮ್ ಲ್ಯಾಪ್ಸ್, ಬಟ್ ಈ ಸತಿ ಯಾಕೋ ನನಗೆ ಇಷ್ಟನೇ ಆಗಲಿಲ್ಲ. ಸೊ ಅದರಿಂದ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಇನ್ನೇನು ಬೆಟ್ಟ ಹತ್ತುತ್ತಿದ್ದೀವಲ್ಲ ಅಂತ. ಬಟ್ ಯೂಶ್ವಲಿ ನಾವು ಯಾವಾಗಲೂ ಸಂಜೆನೇ ಬೆಟ್ಟ ಹತ್ತೋದು, ಅಂದರೆ ಕಾರಲ್ಲಿ ಹತ್ತೋದು, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ. ಟೈಮ್ ಕಾಣಿಸ್ತಿರ್ಬೋದು 6:43. ಆ್ಯಂಡ್ ಸಿಟಿ ವ್ಯೂ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಿತ್ತು. ಅದೊಂದೇ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು night view. And morning view ಕೂಡ ಇದೆ ಸ್ವಲ್ಪ. ಸೊ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ತೋರಿಸ್ತೀನಿ, ಓಕೆನಾ? ಸೊ ಇವಾಗ ಮಠಕ್ಕೆ ಹೋಗೋಣ, ಅಲ್ಲಿ ಸಿಗೋಣ ಬನ್ನಿ.
ಎಸ್, ಇವಾಗ ಬೆಟ್ಟ ಹತ್ತಿ ಮೇಲೆ ಬರ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ಕಾರಲ್ಲಿ ಕೂಡ ಲೈಟ್ ಹಾಕೋಕ್ಕಾಗೋದಿಲ್ಲ. Thank god ನನ್ನ ಫೈನಲ್ ನನ್ನ ಮಿನಿ ಟ್ರೈಪೋಡಲ್ಲಿ ಲೈಟ್ ಇರೋದ್ರಿಂದ ನನಗೆ ಫುಲ್ ಅದು ಅಡ್ವಾಂಟೇಜ್, ಸೊ that ಚೆನ್ನಾಗಿ ಬರುತ್ತೆ ಕ್ಲಾರಿಟಿ ಅಂತ. ಆ್ಯಂಡ್ ನನ್ನ ಮೈಕ್ ಕೂಡ ತಂದಿದ್ದೀನಿ, ಇಲ್ಲಿ ಹಿಂದೆ ಇಟ್ಟಿದ್ದೀನಿ ಗೈಸ್, ಸುಮ್ಮನೆ ನಾಳೆ ಹಾಕೊಬೇಕು ಟೆಂಪಲ್ ಹತ್ರ ಹೋದಾಗ.
ಬೆಟ್ಟದ ಬಗ್ಗೆ ಮಾತಾಡಿ.
ಬನ್ನಿ ಬನ್ನಿ ಹೋಗೋಣ, ಇವಾಗ ಬೆಟ್ಟ ಹತ್ತೋಣ. ನಾವು ಯೂಶ್ವಲಿ ಯಾವಾಗಲೂ ನೈಟೇ ಹತ್ತೋದು. ನಾವು ಈ ವರ್ಷ ಬೇಗ ಬರಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಲೇಟ್ ಆಗೇ ಆಯಿತು. ಕೆಳಗಡೆ ನಾವು ಆ್ಯಕ್ಚುಲಿ ಅಲ್ಲಿ ರಾಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಕೆಳಗಡೆ ಅಲ್ಲಿ ಅಮ್ಮನವ್ರನ್ನೆಲ್ಲ ನೋಡಿಕೊಂಡು ಮೇಲೆ ಬರುವಷ್ಟೊತ್ತಿಗೆ, ಹೋಗ್ತಾ ಇರೋ ಅಷ್ಟೊತ್ತಿಗೆ ಮೇಲೆ, I mean ಬೆಟ್ಟ ಹತ್ತೋದು ಅಂದರೆ ಕಾರಲ್ಲಿ, ಓಕೆನಾ? ಸೊ ಹೋಗೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ. ಆಲ್ಮೋಸ್ಟ್ 7:15 ತೋರಿಸ್ತಾ ಇದೆ ನಮಗೆ. ಅಂದರೆ ಟೈಮಿಂಗ್ಸ್ ಇರುತ್ತೆ ನಮಗೆ. ಎಷ್ಟೊತ್ತಪ್ಪ ಟೈಮಿಂಗ್ಸ್ ಕೊಟ್ಟಿರೋದು? 20
28, 30 minutes.
30 ಮಿನಿಟ್ಸ್ಗೂ ಮುಂಚೆ ಹೋಗೋಂಗಿಲ್ಲ ಇವಾಗ. ಹೊಸ ರೂಲ್ಸ್ ಅಂತ ಏನಿಲ್ಲ, ಹಳೆ ರೂಲ್ಸ್ ಇದೂ ಕೂಡ ಅಷ್ಟೇ. ಬನ್ನಿ ಮೇಲೆ ಹೋಗಿ ಬೆಟ್ಟದ ಮೇಲೆ ನಮ್ಮ ಮಠದಲ್ಲಿ ನಿಮ್ಮೆಲ್ಲರಿಗೂ ನಾನು ಫ್ರೆಶ್ ಅಪ್ ಆಗಿ ಊಟಕ್ಕೆ ಕೊಡ್ಬೇಕಾದ್ರೆ ಸಿಗ್ತೀನಿ. ಸೊ ನಾನು ನಿಮ್ಮೆಲ್ಲರಿಗೂ ಹೇಳಿದ್ದೆ, ತಿರುಪತಿಗೆ ಬಂದಮೇಲೆ ನಮ್ಮ ಮಠಕ್ಕೆ ಬಂದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ. ಬಟ್ ಅನ್ಫಾರ್ಚುನೇಟಾಗಿ ಕಂಟಿನ್ಯೂ ಮಾಡೋದಕ್ಕಾಗಿರಲಿಲ್ಲ, because ಊಟ ಮಾಡಬೇಕಿದ್ದು ತುಂಬ ಟೈಮ್ ಆಗಿಬಿಟ್ಟಿದೆ. ಈಗ ಆಲ್ಮೋಸ್ಟ್ 9:15. ಸ್ವಲ್ಪ ಕ್ಲಾರಿಟಿ ಲೋ ಇರುತ್ತೆ because ಎಲ್ಲ ಕಡೆ ಕತ್ಲಿರೋದ್ರಿಂದ. ಹಾಯ್ ಹೇಳು,
ಹಾಯ್,
ಹೇಗಿದ್ದೀರಾ ಅಂತ ಕೇಳಿ ಎಲ್ರು.
ಹೇಗಿದ್ದೀರಾ?
ನನ್ನ ಇರಿ ಒಂದು ನಿಮಿಷ, ನೀವೆಲ್ಲರೂ ಮಾತಾಡಿಸ್ತೀನಿ ಅವನ್ನ. ಹಾಯ್ ಹೇಳು, ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅನ್ನು.
ಹಾಯ್. ಎಲ್ಲ ನನ್ನ
ಏಯ್, ನನ್ನ ಚಾನಲ್ ಅಲ್ಲ, ಈ ಅಕ್ಕ ಚಾನಲ್ಗೆ
ಈ ಅಕ್ಕ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕವರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನನ್ನ ಪುಟ್ಟ ಕ್ಯೂಟ್ ಒನ್ ನೋಡಿ, ಈಗ ಸಿಕ್ಕಿರೋದು ಬೆಂಗಳೂರು ಅಂತೆ ಅವ್ರದ್ದು ಕೂಡ. ನೈಸ್. ಏನೇನು ಸ್ಪೆಕ್ಸ್ ಇದೆ ಇರು?
ನೀನು?
ನನ್ನ ಸ್ಪೆಕ್ಸ್ ಇತ್ತು.
ನೀನು?
ನಾನು, ನನ್ನ ಹೆಸರೇನು ಹೇಳು?
ಊರಲ್ಲಿ?
ಏನು ಊರಲ್ಲಿ?
ನಿನ್ನ ಊರು?
ನಂದು ಊರು ತುಮಕೂರು.
ತುಮಕೂರು.
ಗೊತ್ತಾ ತುಮಕೂರು ಎಲ್ಲಿದೆ ಅಂತ?
ಇಲ್ಲ.
ಗೊತ್ತಿಲ್ವಾ? ನಿಮ್ಮ ಊರಿಂದ 70 ಕಿಲೋಮೀಟರ್ಸ್.
7
0.
7 0.
ಸೊ ಊಟ ಮುಗಿಸಿ ಇವಾಗ ಕೂತಿದ್ದೀವಿ ಸುಮ್ಮನೆ ಸದ್ಯಕ್ಕೆ. ಇನ್ನು ಮಲ್ಗೋದಿಕ್ಕೆ ಹೋಗಿಲ್ಲ, ಇನ್ನು 9:15. ಸೊ ಅದನ್ನ ಆ್ಯಕ್ಚುಲಿ ಟಯರ್ಡ್ ಆಗಿದೆ ಮಾರ್ನಿಂಗಿಂದ. ಕಾರ್ ಓಡಿಸಿ, ನಾ ಕಾರ್ ಓಡಿಸ್ತೀನಿ ಗೊತ್ತಾ ನಿನಗೆ?
ಗೊತ್ತಿಲ್ಲ.
ನೋಡು, ನಾನು ಕಾರ್ ಓಡಿಸ್ತೀನಿ ಹೆಂಗೆ ಗೊತ್ತಾ? ನೀನೇ ಕಲ್ತ್ಕೋ ದೊಡ್ಡವನಾದ್ಮೇಲೆ, ಓಕೆನಾ?
ನಂಗೆ ಗೊತ್ತು.
ಹೌದಾ?
ಇಲ್ಲ, ಗೊತ್ತಿಲ್ಲ.
Cute one, so he so cute. ನನಗೆ ಇಷ್ಟ ಆಯ್ತು ಸಿಕ್ಕಾಪಟ್ಟೆ. ನನಗೆ ತಮ್ಮ ಆ ಥರ ಫೀಲಿಂಗ್ಸ್ ಬರ್ತಾ ಇದೆ. ನೈಸ್.
ಇರ್ಲಿಲ್ಲ.
ನಿಂಗೆ ಬೋರಿಂಗ್ ಆಗ್ತಿತ್ತ ಯಾರೂ ಸಿಕ್ಕಿಲ್ಲ ಅಂತ? ನಾನು ಸಿಕ್ಕಿದ್ದೀನಿ. ನನ್ನ ಹೆಸರು ಹೇಳು ನೋಡೋಣ.
ಇನ್ನೊಬ್ಳು ಸುರಭಿ ಅಂತ ಸಿಕ್ಕಿದ್ಲು, ಅದು ಚೆನ್ನಾಗಿ.
ಓಕೆ, ನಿಮ್ಮೆಲ್ಲರಿಗೂ ಮತ್ತೆ ನಾನು ಬೆಳಿಗ್ಗೆ ಸಿಗ್ತೀನಿ. ವ್ಲಾಗ್ ಕಂಟಿನ್ಯೂ ಮಾಡ್ಬೇಕಾದ್ರೆ, ದರ್ಶನಕ್ಕೆ ಹೋಗ್ಬೇಕಾದ್ರೆ ಸಿಗ್ತೀನಿ. ಓಕೆ, ಅಂಟಿಲ್ then ಖಂಡಿತವಾಗ್ಲೂ ನನ್ನ ಚಾನೆಲ್ನ ನೋಡ್ತಾ ಇರಿ.